ನಮ್ಮ ಚುಕ್ಕ ನಮ್ಮ ಕಬ್ಬಿ ನೋಡಿ ಹೆಂಗ್ ಮಾಡ್ತಾರೆ. ಅವನಿಗೂ ಅವನಿಗೂ ಆಗೋದಿಲ್ಲ, ನಮ್ಮ ಚುಕ್ಕಗೂ ನಾಗಪ್ಪ. ಬಿ ಕಾಮ್ ಇದ್ರಾಗೆ ನಾವು ಹಾರ ಮಾಡ್ತಿದ್ವಿ, ಎಷ್ಟು ಚೆನ್ನಾಗಿರೋದು. ನನಗೆ ಯಾರೋ ಒಂದ್ಸರಿ ಟೋಪಂಚ್ ಮಾಡಿದ್ರು, ಚೆನ್ನಾಗಿತ್ತು ಒಂಥರ. ಎಲ್ಲರ ಹೆಂಗೈತೆ. ಸೊ ಓದ್ಕೊಂಡು ಹೋಗ್ತಾ ಇದ್ವಿ. ನಿಂದೊಂದು ಸ್ವಲ್ಪ ತ್ಯಾವ ಆಗೈತೆ, ಹಾಗಾಗಿ ಹೋಗ್ಬೇಕು. ಅಲ್ಲಿ ಇರ್ತಾವೆ, ಆಮೇಲೆ ಹಾಕ್ಯಂತೀವಿ. ಅಮ್ಮನ್ ನೋಡೋಣ ಅಂತ ಹೋಗೋಣ ಅಂತಿದ್ರೆ ಬಿಡಂಗೆ ಇಲ್ಲ, ಇದು ಬಿಡ್ತಿಲ್ಲ. ಅವಳಿಗೆ ಸಿನ್ನಾಟ, ನನಗೆ ಪ್ರಾಣ ಸಂಕಟ. ಅಲ್ಲಿ ಸನ್ಸೆಟ್ಟಿಂದು ಬೀಳ್ತೈತೆ ಬೆಳಕು. ಈ ನೋಡಿ ಸೂರ್ಯ ನನ್ನ ಮುಖದ ಮೇಲೆ ಬೀಳ್ತದಾನೆ. ಎಷ್ಟು ದಿನ ಆಗೈತೆ ಗೊತ್ತಾ ಇವನು ನೋಡಿ. ಬಾ. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಡಗಡೆ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಅಗೋ ಅಲ್ಲಿ ಕಾಣ್ತಿದೆ ನೋಡಿ ನಾಯಿ, ಅಲ್ಲಿದೆ ನಾಯಿ. ನಮ್ಮ ನಾಯಿಗಳೆಲ್ಲ ಬೊಗಳ್ತದ ಇಲ್ಲದ ನೋಡ್ರಿ. ನಮ್ಮ ಗ್ಯಾಂಗ್. ನಮ್ಮ ಡುಮ್ಮ ಬಂದಿಲ್ಲ ನಿನ್ನೆ, ಸಾಕಾಗೋದ ನಮ್ಮ ಚುಕ್ಕ. ಝೂ ಝೂ ಇಲ್ಲೋಡಿ, ಝೂ ಝೂವಿ ಬರ್ತಿಲ್ಲ. ಅಲ್ಲೇನೋ ಹುಳ ಯಾತ ನೋಡೈತೆ ಅದನ್ನು ನೋಡಿ. ನಮ್ಮ ಚುಕ್ಕ ಬ್ಲ್ಯಾಕಿ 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 ಆ ಮಗಳನ್ನ ನೆಕ್ತದ. ಬ್ಲ್ಯಾಕಿ ಚಿನೋ ಬ್ಲ್ಯಾಕಿ, ಇದು ನಮ್ಮ ಬ್ಲ್ಯಾಕಿ, ಇದು ಅದ್ರ ಮಗಳು ಕಬಿ. ನೋಡು ಕಬಿ, ನಮ್ಮ ಕಬಿ ಅಮ್ಮ ಎಷ್ಟು ಚಂದ ಅದಾಳು. ಪಪ್ಪಿ ಕೊಡ, ಪಪ್ಪಿ ಪಪ್ಪಿ ಕೊಡು. ಸೊ ನಮ್ಮ ಗ್ಯಾಂಗ್ ಜೊತೆ ನಾವು ವಾಕ್ ಬಂದೀವಿ ನೋಡಿ. ಎಷ್ಟು ಯಾವನ ನಾಯಿ ಕಾಣಕ್ಕಿಲ್ಲ, ಅದು ಹಂಗೆ ಆಡೋದು ನಮ್ಮ ಝೂವಿ. ಬರ ಹೋಗೋಣ. ನಮ್ಮ ಡುಮ್ಮ ನಿನ್ನೆ ಫುಲ್ ಸುಸ್ತಾಗಿದ್ದ ಫ್ರೆಂಡ್ಸ್, ಅದಕ್ಕೆ ಬಂದಿಲ್ಲ. ನಿನ್ನೆ ವಾಪಸ್ ಬಂದಿದ್ದ ನನ್ನ ಹತ್ರ, ಇಲ್ಲೇ ಚಿಕ್ಕಪ್ಪರ ಹೊಲ್ದ ಹತ್ರ ಹೋಗಿದ್ದೆ, ಅಲ್ಲಿಗೆ ಹಂಗೆ ವಾಪಸ್ ಬಂದಿದ್ದ. ಅವನ ಕೈಲೇ ನಡಿಯೋಕ್ಕಾಗಲಿಲ್ಲ, ತಿರ್ ಬರ್ಬೇಕಾದ್ರೆ ಎತ್ಕೊಂಡು ಬಂದೆ. ಅದಕ್ಕೆ ಇವತ್ತು ಅಲ್ಲೇ ಬಿಟ್ಟು ಬಂದಿದ್ದೀನಿ ಅದನ್ನು. ನಮ್ಮ ಬ್ಲ್ಯಾಕಿ ತಿರ್ಗ ಕಬಿ ಅಂತ ಸೇಮ್ ಅವರಮ್ಮನ ಹಂಗೆ ಇದೆ. ಅದೆಷ್ಟು ಗಾಯ ಮಾಡ್ಕೊಂಡ್ರು ತನ್ನ ಮಕ್ಳಿಗೆ ಹಾಲು ಉಣ್ಸೋದು ಮಾತ್ರ ಬಿಟ್ಟಿಲ್ಲ. ಏನು ಸಿಕ್ಕಿದೆ ಅನ್ಸುತ್ತೆ. ಇಲಿಕುನಿ ಏನೋ ಹೋಗಿರ್ಬೇಕು ನಮ್ಮ ಸುವಿ ನೋಡಿ ಕೆದ್ರಕತ್ತೈತೆ. ಎತ್ಲಾಗೋತು ಇಲ್ಲಿ ಇಲಿಕುನಿ ದೊಗ್ಲು ಭಾಳ ಅದಾವ ಎಲ್ಲ ಕೆದರ್ತತ್ ನೋಡಿ. ಇವಾಗ ಇಲಿಕುನಿ ಇದ್ರಂತೂ ಬಿಡಲ್ಲ ಅದು, ಎಲ್ಲಿದ್ರು ಕೆದ್ರಿ ನೋಡುತ್ತೆ. ನಮ್ಮ ಕವಿ ನೋಡಿ ಹೆಂಗ್ ಮಾಡ್ತಾರೆ.
ಆ ಥರ ಅನ್ಕೊಂಡು ಉಸಿರು ತಾಂಡ್ ತಾಂಡು ಗಿಲಿಕುನಿ ಐದವಿಲ್ಲ ಅಂತ ನೋಡ್ಕೊಂತಾವೆ ನಾಯಿಗಳು. ನಮ್ಮ ಧೋನಿ ಹಂಗೆ ಸ್ನೇಹಿತರೆ, ಎಷ್ಟು ಫಾಸ್ಟ್ ಇದ್ನಂದ್ರೆ ಅವನು ಅಷ್ಟಿಷ್ಟಿರ್ಲಿಲ್ಲ, ಅವನು ಹಂಗೆ ಕೆದ್ರನು. ನಮ್ಮ ಟಾಮಿ ಅಮ್ಮ ಧೋನಿ, ಇವ್ರಮ್ಮ ಟಾಮಿ ಅಮ್ಮ, ಧೋನಿನೂ ಮಗ. ಅವ್ನು ಫಸ್ಟ್ನೇನು, ಇವನು ಎರಡನೇನು ಅಷ್ಟೆ. ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಕೆದರ್ತೈತೆ. ಬಂದ ಇಲ್ಲಿ ಅದ್ರ ಇಲ್ಲಿ ಎದುರ್ಸಕ್ಕೂ ಯಾವ ಹತ್ತಿ ಗಿಡದಕ್ಕೆ ಮರೆ ಹಚ್ಚಿ ಕುತ್ಕೋಬೇಕಾಯ್ತು, ಎದುರಿಸ್ಬೋದಾಯ್ತು. ಇಲ್ಲಿ ಬಟಾ ಬೈಲು ಪೈಪ್ ಅನ್ನಕ್ಕೆ ಅವನಿಗೂ ಅವನಿಗೂ ಆಗೋದಿಲ್ಲ, ನಮ್ ಚುಕ್ಕಗೂ ನಾಗಪ್ಪ. ಬಿ ಕಾಂಪ್ಲೆಕ್ಸ್ ಇಂದ ಟ್ಯೂಬ್ ಮಾಡ್ದೆ ಮಾಡ್ದೆ ಅದಕ್ಕೆ ಅದಕ್ಕೆ ಶತ್ರುತ್ವ ಅಂತೀನ್ ಕಣ. ಹಸ ಇಟ್ಕೊಂಡು ಹೋಗ್ತಾನೆ. ಎಲ್ಲಿಗೆ ಹೋಗ್ತೀಯಪ್ಪ? ಕ್ಲಾಂಪ್ ಹಾಕ್ಬೇಕಾಯ್ತು, ನಿಮ್ಮ ಅಣ್ಣ ಹಾಕಿಲ್ಲ. ಹಸ ಆಗೋ ಅಲ್ಲಿ ಬೀಳೈತೆ ಒಂಚೂರು, ಅಲ್ಲಿ ಕಟ್ ಬರ್ತತೆ ನಾಗಪ್ಪ. ಸ್ನೇಹಿತರೆ ನೋಡಿ, ನಮ್ಮ ಕವಿ ಆ ನೀರ್ನ ಹಿಡಿಯಕ್ ಹೋಗ್ತಿದ್ದಾಳೆ. ಮುಷ್ಣಿಗೆ ಯಾಕೆ ಏನಾಯ್ತೆ? ಹುಲು ತೀಡ್ಕೆ ಮಾತಾಡೋಳು ಅದು ಹುಲ್ಲಿನ ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಸ್ನೇಹಿತರೆ ಇನ್ನೇನು ವಾಕ್ ಬರೋಣ ಅಂತ ಬಂದ್ವಿ. ನಮ್ಮ ಸುವಿ ಇಲ್ಲದಾನೆ, ಇನ್ನು ಕಬಿ ಕಬಿ ಬಂದ್ಲಿಲ್ಲ. ಅಲ್ಲೇ ನಾಗೇಶ ಬಂದಿದ್ನಲ್ಲ, ಅವಳು ಅವನಿಂದಾನೇ ಹೋದ್ಲು, ಮನೆ ಹತ್ರ ಹೋದ್ಲು ಅವಳು. ಬ್ಲಾಕಿ ಚುಕ್ಕ ಎತ್ತಗೋದ್ರ ಅವ್ರು ಸತ್ತಿಲ್ಲ. ಇವನೊಬ್ನೇ. ಜುವಿ ನೋಡಿ ಸ್ನೇಹಿತರೆ ಹೆಂಗ್ ಬರ್ತೈತೆ ನಮ್ ಚುಕ್ಕ, ಓಡೋಡ್ ಬರ್ತದಾನೆ ಗೋಲಿ. ಚುಕ್ಕ ಎಲ್ಲಿಗೆ ಹೋಗಿದ್ದೆ? ಅವಳೆಲ್ಲಿ ತಗೋದ್ಲು ಬ್ಲಾಕಿ? ಅಲ್ಲದವಳು ಬ್ಲಾಕಿ ದಾರೆಗದಾಳೆ, ಬರ್ತಾಳ ಅವಳು, ತಡೀರಿ. ಬ್ಲಾಕಿ ಎಲ್ಲಿಗೆ ಹೋಗಿದ್ರಪ್ಪ ಬಂಗಾರು? ಹ್ಞೂ ತೇಗ್ಬಿಟ್ಟೆ. ಅಲ್ಲದಾಳು ನೋಡಿ, ಅಲ್ಲಿ ಓಡಾಡಕತ್ತದಾಳ ಅವಳು. ಅವಳಂತೂ ಅಸ್ಸಾದಿದ್ದಾಳು, ಊರು ಊರೇ ತಿರ್ಕೊಂಬಂದ್ಬಿಡ್ತಾಳು ಒಂದು ರೌಂಡ್ ಒಂದು ಜಾವತಿಯೇನೆ ಅಂತಾಳ ಅವಳು. ನನ್ನ ತಮ್ಮ ಅಲ್ಲೇ ಮುದ್ದೆ ಕೊಟ್ಟು ವಾಪಸ್ ಬರ್ತದಾನೆ. ಇದು ಶಾರ್ಟ್ ಕಟ್ ರೂಟು, ಬೈಕೆಲ್ಲ ಬರ್ಬೇಕಂದ್ರೆ ಊರ ಗ್ಲಾಸಿನೇ ಬರ್ಬೇಕು ಆ ದಾರಿಗುಂಟೆ. ನೋಡಿ ನೀರ್ ತಾಂಡು ಬುತ್ತಿ ತಾಂಡು ಹೋಗ್ತದ ಅವನು. ಪಾಪ ಅವನಿಗೆ ತಗ್ಗಿ ದ್ಯಾಸನಿಲ್ಲ, ಅವನೇನು ಟಾರ್ಗೆಟ್ ಇವಾಗ ಹೊಲ್ದಕ್ಕೆ ಹೋಗ್ಬೇಕು ಅದಕ್ಕೆ ಅವನಿಗೆ.
ಅಗೋ ಅಲ್ಲೇನು ಕಾಣ್ತೈತೆ ಅದೇ ಕುರಿ ಇಕ್ಕಿರೋದವರು ನಮ್ಮ ನಾಗಪ್ಪರು. ಸೊ ಇದು ಶಾರ್ಟ್ಕಟ್ ರೂಟು. ಏನು ಅಡ್ಡ ನಡ್ಕೊಂಬರಕ್ಕೆ ಮಾತ್ರ ಇತ್ಲಾಗ ಬರ್ಬೇಕಷ್ಟೇ. ಬೈಕೆಲ್ಲ ಬರ್ಬೇಕಾದ್ರೆ ಹಿಂಗೆ ಊರಾಗ್ಲಾಕಿ ಬರ್ಬೇಕು. ಬರ್ರ ಹೋಗೋಣ, ನಮ್ಮ ಗ್ಯಾಂಗ್ ಜೊತೆ ಕರ್ಕೊಂಡು ಹೋಗ್ತೀನಿ. ಬಾ ಬ್ಲ್ಯಾಕಿ, ಬಾ ಅಮ್ಮು. ಏನು ಈ ಗಾಳಿ ವಾತಾವರಣ ಒಂಥರ ಎಷ್ಟು ಖುಷಿ ಕೊಡುತ್ತಂದ್ರೆ ಹೇಳೋಕೆ ಆಗಲ್ಲ, ಅಷ್ಟು ಪದಗಳಲ್ಲೇ ವರ್ಣಿಸೋಕ್ಕಾಗಲ್ಲ ಅಂತಾರಲ್ಲ ಹಂಗೆ ತುಂಬ ಖುಷಿ ಕೊಡುತ್ತೆ. ಈ ಥರ ಒಂದು ರೌಂಡ್ ವಾಕ್ ಬಂದರೆ ಸಾಕು, ಎಷ್ಟೋ ಮೈಂಡ್ ಮೈಂಡು ರಿಫ್ರೆಶ್ ಆಗುತ್ತೆ. ಹಕ್ಕಿಗಳು ಹೋಗ್ತದವೆ, ಹಕ್ಕಿಗಳು ಸಂತತಿನೇ ಕಮ್ಮಿ ಆಗಿಬಿಟ್ಟೈತೆ ಸ್ನೇಹಿತರೆ. ಮೊದಲು ಉತ್ತಿನ ಹುತ್ತ ನೋಡಿದ ತಕ್ಷಣನೇ ಭಯ ಆಗೋದು, ಹಾವಿರ್ತವೆ ಹೋಗ್ಬಾರ್ದು ಅಂತಂದು. ಇವಾಗ ಯಾತು ಭಯನೇ ಇಲ್ಲ. ಇನ್ನೊಂದೇನಂದ್ರೆ ಅವು ಇವು ಯಾತ್ರವು ಗೊದ್ದ ಸೀಮೆ ಕಟ್ಟಿರ್ತವೆ, ನಾವು ಅವುಗಳು ಅದು ಹೆಂಗೆ ಬಂದು ಕಟ್ಟಿರ್ತಾವೆ ಅಂದ್ಕೊಂಡಿದ್ವಿ. ವಿಚಾರ ನೋಡಿ ಚಿಕ್ಕವರಿದ್ದಾಗ ಗೊತ್ತಾಗ್ದಲೇ ಎಷ್ಟೆಲ್ಲ ಅಂದ್ಕೊಂಡಿರ್ತೀವಿ. ಇದೆಲ್ಲ ಶೆದ್ಲಿ ಇದು ಮಾಡೈತೆ. ಸೊ ಇಷ್ಟೊಂದು ತೂತದ ನೋಡಿ. ಮೊದಲು ಈ ತಕ್ಷಣನೇ ದೊ ಯಾವನ ಸೈಲಿ ಏನಾನ ಈ ತಕ್ಷಣ ಶೆತ್ತ ತಂದು ಇದ್ರಾಗ ಹಾಕ್ತಿದ್ವಿ. ಅವು ಸೀಮೆ ಎಲ್ಲ ತಿಂದು ಬದುಕವು. ನಾವು ಹಾವು ತಿಂತವೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಕಲ್ಪನೆಯಲ್ಲಿ ತಂದಾಕ್ತಿದ್ವಿ ಗೋಮಾತೆದು. ಹಾವು ಬಂದು ಸೇರ್ಕೊತಾವ ಅಷ್ಟೇ, ಗೂಡು ಮಾತ್ರ ಸೀಮೆ ಎಲ್ಲ ಕಟ್ಟೋದು, ಸೀಮೆ ಗೊದ್ದ ಆ ಥರ ಎಲ್ಲ. ಹಾವಂತೂ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಏನು ವಾಸ ಆಗಕ್ಕೆ ಅವನ್ನೆಲ್ಲ ಓಡಿಸಿ ಅವು ಸೇರ್ಕೊಬೋದು ಅಷ್ಟೇ ವಿನ ಏನಿಲ್ಲ. ಇತ್ತಿ ಇಲ್ಲಿ ಇದೊಂದೇ ಇರೋದು ಅನ್ಸುತ್ತೆ. ಅಗೋ ಅಲ್ಲೊಂದೆರಡು ಅದಾವೆ ಇತ್ತೀಚೆಗೆ ಆಗಿರೋ ಇವೆಲ್ಲ. ಮೊದಲು ಹೊಲ ಮಾಡೋರು ಅವಾಗೇನು ಇರಲಿಲ್ಲ, ಇವಾಗ ಇತ್ತೀಚೆಗೆ ಇಲ್ಲೇ ನಾಲ್ಕೈದಾವೆ ನೋಡಿ. ಅಲ್ಲೊಂದು ಅದು ದೊಡ್ಡದೇ, ಅದು ಚಿಕ್ಕದು. ಈಗ ಇಲ್ಲಿರೋದು ಒಂದು ಸ್ವಲ್ಪ ಚಿಕ್ಕದು, ಅದಕ್ಕಿನ್ನ ಇಲ್ಲೇ ನಾಲ್ಕು ಅದಾವೆ, ಇನ್ನೆಲ್ಲಿಲ್ಲ. ಅಲ್ಲೊಂದು ಐತೆ, ಇಲ್ಲೇ ಐದು ಅದಾವೆ ಅಷ್ಟೇ, ಆ ಕಡೆ ನೋಡಿಲ್ಲ ಸ್ನೇಹಿತರೆ. ಇವೊಂಥರ ಹೂವು ನೋಡಿ ಎಷ್ಟು ಚಂದ ಇದೆ, ನೆಲದಾಗೇನೆ ಏನು ಸಖತ್ತಾಗಿ ಕಾಣ್ತವೆ ಕಲರ್, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಮೊದಲು ಇಷ್ಟೊಂದು ನಾನಾ ಥರ ಹೂವು, ಇವಾಗ ಅಂಥ ಹೂಗಳೇ ಇಲ್ಲ, ಎಲ್ಲ ಕಮ್ಮಿ ಆಗ್ಬಿಟ್ಟದ ನೋಡಿ. ಎಲ್ಲ ಇದಾವೆ, ಎಲ್ಲ ನೆಲದಾಗೆ ಇರ್ತಾವೆ. ಇದ್ರಾಗಳ ಹೂವು ಎಷ್ಟು ಚೆನ್ನಾಗಿರ್ತಾವೆ ಗೊತ್ತಾ, ಸಖತ್ತಾಗಿರ್ತಾವೆ. ನಮ್ಮಮ್ಮ ನನಗೆ ಒಂದ್ಸರಿ ಹಿಂಗೆ ಕುರಿಯಕ್ಕೆ ಹೋಗಿದ್ವಿ, ಅವಾಗ ಕಟ್ಟಿ ಮುಡ್ಸಿದ್ದೆ, ಚೆನ್ನಾಗಿತ್ತು. ಇದು ನೋಡಿ ವೈಟ್ ಕಲರ್ ಹೂವು. ನಾನು ಬ್ಲೂ ಕಲರ್ ನೋಡಿದ್ದೆ, ಇದ್ಯಾವ ವೈಟ್ ಕಲರ್ ನನಗೂ ಗೊತ್ತಿಲ್ಲ. ಎಷ್ಟು ಚೆನ್ನಾಗದ ನೋಡಿ, ಅಮೇಝಿಂಗ್, ಬ್ಯೂಟಿಫುಲ್. ಇದಕ್ಕೆ ಪದಗಳೇ ವರ್ಣಿಸೋಕ್ಕಾಗಲ್ಲ ಅಂತಾರಲ್ಲ ಹಂಗೆ. ಇವೆಲ್ಲ ನಮ್ಮ ಪರಿಸರನ ವರ್ಣಿಸೋಕ್ಕಾಗಲ್ಲ, ಅಷ್ಟು ಪದಗಳು ಸಿಕ್ಕರೂ ವರ್ಣಿಸೋಕ್ಕಾಗಲ್ಲ ಬಿಡಿ. ಅದ್ರ ಮುಂದೆ ಯಾವ ಪದಗಳು ಅಲ್ಲ. ಇದು ನೋಡಿ, ಇದು ಯಾವುದ್ರದ್ದು ಗೊತ್ತಾ? ಅದೇನೋ ನಗ್ಲಿ ಕಟ, ನಗ್ಲಿ ಕಟದ್ದು ಸಣ್ಣ ದಿನ ಸಸಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ ಹೂವು. ಇವೇನು ಹೂವು ಅಂತಾರ ಗೊತ್ತಿಲ್ಲ ನನಗೂ ಇದುವರೆಗೂ. ನಮ್ಮ ಅಮ್ಮನ ಹತ್ರ ತಿಳ್ಕೊಂಡಿಲ್ಲ. ಇದ್ರಾಗೆ ನಾವು ಹಾರ ಮಾಡ್ತಿದ್ವಿ, ಎಷ್ಟು ಚೆನ್ನಾಗಿರೋದು. ನನಗೆ ಯಾರೋ ಒಂದು ಸರಿ ಟೋಪಂಚ್ ಮಾಡಿದ್ರು, ಚೆನ್ನಾಗಿತ್ತು ಒಂಥರ ಕಿರೀಟದ ಥರ ರೌಂಡಾಗಿ. ಇವಾಗ ಅವು ಕಮ್ಮಿ ಆಗ್ಯಾವ, ಅವು ಮಾಡೋರೇ ಇಲ್ಲ. ನೀವು ಚಿಟ್ಟೆನ ಕ್ಯಾಪ್ಚರ್ ಮಾಡೋಣ ಅನ್ಕೊಂತೀವಿ, ಅವು ಇದ್ದಿದ್ದ ಹತ್ರ ಇರಲ್ಲ. ನೋಡಿ ಹೆಂಗೆ ಹಾರಾಡ್ತದೆ, ಅವು ಕಾಣ್ತತೆ ಇಲ್ಲ ನೋಡಿ. ಇದ್ದಿದ್ದ ಹತ್ರ ಇರಲ್ಲ, ಓಡ್ತವೆ ಸುಮ್ಮನೆ. ನಾನಾ ಥರ ಚಿಟ್ಟೆ, ಅವು ಕ್ಯಾಪ್ಚರ್ ಮಾಡೋಕ್ಕೂ ಸಿಗಲ್ಲ. ನೋಡಿ ಇಲ್ಲೊಂದು ಹಾರ್ತೈತೆ, ತಡೀರಿ ಒಂದು ನಿಮಿಷ, ಟ್ರೈ it ನೋಡಿ ಅದೆಲ್ಲೋಯ್ತಪ್ಪ ನೋಡಿ. ಅದನ್ನು ಕ್ಯಾಪ್ಚರ್ ಮಾಡೋಣ ಅಂದರೂ ಆಗ್ತಿಲ್ಲ. ಚೆನ್ನಾಗಿರ್ತವೆ ಅಂದರೆ ಚಿಟ್ಟೆಗಳು ನಾನಾ ಥರ, ಚಿಕ್ಕವು ದೊಡ್ಡವು, ನಡ ನಡ ಇರೋವು ಎಲ್ಲ ಇದ್ದಾವೆ ಒಂಥರ. ತಿರ್ಗಾ ಡಿಫ್ರೆಂಟ್ ಕಲರು, ನಾನಾ ಥರ ಕಲರ್ ಅದ್ರಾಗೆ. ಇನ್ನೇನು ಹೋಗ್ತೀವಿ, ಇಬ್ಬರು ಕಾತ್ಕೊಂಡು ಕುತ್ಕೊಂಡಿದ್ರು. ಹೋಗೋಣೇನ್ರೋ ಮನೆ ಕಡೆಗೆ? ಸಾಕಾಗೈತಾ? ಝೂ ಝೂ ಝುವಿ ಝುವಿ ಅನ್ನಕ್ಕಿಲ್ಲ. ಯಾಕಪ್ಪ ಏನಾಯ್ತು? ಅಳ್ತೀಯ ಅಳ್ತೀಯನೋ? ಬಾ ಹೋಗೋಣ ಮನೆ ಕಡೆಗೆ. ಇಷ್ಟೇ ನೋಡಿ ವಾತಾವರಣ. ಹೊಂಗೆ ಗಿಡ ಮೊದ್ಲು ಇಷ್ಟೊಂದಿರೋವು, ಇವಾಗೆಲ್ಲ ಕಮ್ಮಿ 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 ಕಮ್ಮಿ. ನೀಲಗಿರಿ ಗಿಡ ಇದ್ರಾಗೆ ನಮ್ಮ ಅಣ್ಣ ಟ್ಯಾಕ್ರಿ ಹೊಡೆದಿದ್ದ, ನನಗೆ ಆಶ್ಚರ್ಯ ಆಯ್ತು. ಅದೆಲ್ಲಿಂದ ಎಲ್ಲಿಗೆ ನೋಡಿ ಸ್ನೇಹಿತರೆ, ಇಷ್ಟೇ ಇರೋದು ಆ ಮೋಟದಿಂದ ಇಲ್ಲಿಗೆ ನೋಡಿ, ಸ್ವಲ್ಪ ದೂರನೇ ಇರೋದು. ಅದರಲ್ಲೇ ಹೊಡೆದಿದ್ದ. ಅದು ಹೆಂಗೆ ಹೊಡೆದಿದ್ನ ನನಗೆ ಆಶ್ಚರ್ಯ ಆಗ್ತೈತೆ. ಶಿಸ್ತು ಇಂಜಿನ್ ಏನಿಲ್ಲ ಅಂದ್ರೆ ಇಲ್ಲಿಗೆ ಬಂದಿತ್ತು ನೋಡಿ, ಇಲ್ಲಿ ಬಂದೈತೆ ಬಟನ್ ಫುಲ್ಲು ಇಲ್ಲಿಗೆ ಹೋಗಿತ್ತು, ಟ್ರಾಲಿ ಅಲ್ಲಿಗೆ ಬಂದಿತ್ತು. ಹೊಡೆದಿರೋದು ಹಂಗೆ ಹೊಡೆದ ನಾನು. ಇನ್ನೇನು ಮನೆ ಕಡೆಗೆ ರೈಯಾವೆ ಒಂದು ರಾಗಿ ಕಡ್ಡಿ ಕಟ್ಟಬೇಕು, ನೋಡೋಣ ಇವತ್ತೇನೇನು ಮಾಡ್ತೀವಿ ಅಂತ. ನೋಡಿ ಅವೇನು ಕಿತ್ತಾಡಕತ್ತದವ ಎರಡು ಇಷ್ಟೊತ್ತು ಮಲ್ಕೊಂತವ, ಇನ್ನೇನು ಮಲ್ಕೊಂಡು ಸುಸ್ತಾಯ್ತಂತಂದು ಅಮ್ಮನ ಕೇಳ್ಕೊಂಡು ನನ್ನ ಮನೆಗೆ ಬಂದೆ. ಅದಕ್ಕೆ ಕುರಟ್ಟಿ ಕಸ ಹೊಡೆದು ದನಿಗೆ ನೀರಿಕ್ಕಿದೆ. ಇವಾಗ ಅವಕ್ಕೆ ಹುಲ್ ತರಕ್ಕೆ ಹೋಗ್ಬೇಕು, ಅದಕ್ಕೆ ಇನ್ನೇನು ಹೋಗ್ತಾ ಇದ್ದೀನಿ. ಈಗ ಶಪ್ಪೆ ತಗೊಂಡು ಹೋಗ್ತೀನಿ. ಕಣ್ಣೆ ಎಲ್ಲ ಆಸೆ ಇದ್ದೀನಿ. ಅವನು ನಮ್ಮಣ್ಣ ಇದ್ದು ಯಾರ ಹತ್ರ ಮಾತಾಡಕತ್ತೈತೆ, ಅದಕ್ಕೆ ನಾನು ಇನ್ನೇನು ರಾಗಿ ಕಡ್ಡಿ ಒಂದು ನಾಲ್ಕು ಶಿವುಡು ಶೆಪ್ಪೆ ಒಟ್ಟು ಬಾಸಿಕ್ತೀನಿ ಇವಾಗ. ಸ್ನೇಹಿತರೆ ನೋಡಿ ಹುಲ್ಲು ಹೆಂಗೈತೆ, ಸೊ ಓದ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ತ್ಯಾವ ಆಗೈತೆ, ಹಾಗಾಗಿ ಹೋಗ್ಬೇಕಾಗೈತೆ. ಅಡಿಕೆ ಗಿಡ ತಗ್ಲುತ್ತಾವಲ್ಲ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಹೊರೆನ ಹೊತ್ಕೊಂಬಂದು ಅಲ್ಲಿ ಹಾಕಿದ್ದೀನಿ. ಇವಾಗ ದನಗಳಿಗೆ ಹಾಕಿ ಹೊರೆ ಬಿಚ್ಚಿದ್ದೀನಿ. ಇವಾಗ ನಾಲ್ಕು ಇರೋ ರಾಗಿ ಕಡ್ಡಿ ನಾವು ಇವಾಗ ಸೈಡ್ಗೆ ಹಾಕ್ಬೇಕಲ್ಲ, ಅಲ್ಲಿರ್ತಾವೆ, ಆಮೇಲೆ ಹಾಕ್ಯಂತೀವಿ. ಯಾವಾಗನ ಒಂದು ಊಟಿಗೆ ಹಾಕಿದ್ರೆ ಸಾಕು. ಒಂದು ಹೊತ್ತಿಗೆ ಈ ಸೊಪ್ಪೆನ ಮೂರು ಹೊತ್ತ ನಾಲ್ಕು ಹೊತ್ತ ಹಾಕಿದ್ರೆ ನಡೆಯುತ್ತೆ. ಇನ್ನೇನು ಹಾಕಿದೆ ಎಲ್ಲ ತಿಂತವೆ. ಇನ್ನೇನು ಈ ಕರಿಗೆ ಒಂದು ಸ್ವಲ್ಪ ಹಸೆದು ಐತೆ, ಇನ್ನೇನು ಅದನ್ನು ಏನೇ ಇನ್ನೊಂದು ಸರಿ ಹಾಕಿದರೆ ಮುಗೀತತೆ. ಇವಾಗ ಇನ್ನೊಂದು ಸ್ವಲ್ಪ ಕೆಲಸ ಅಂದರೆ ಒಂದು ಸ್ವಲ್ಪ ಬಟ್ಟೆ ವಾಶ್ ಮಾಡವ ಇದ್ದಾವೆ. ಇವಾಗ ಅವನ್ನು ಸ್ವಲ್ಪ ವಾಶ್ ಮಾಡಿದ್ರೆ ಮುಗೀತು. ಸ್ನೇಹಿತರೆ, ಇಷ್ಟೊತ್ತು ಮಲ್ಕೊಂಡಿದ್ದಾಯಿತು, ನಿದ್ದೆ ಬರೋದು, ಅದಕ್ಕಾಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಬೆಟ್ಟದ ಜೀವ ಅಂತ ಒಂದು ಪುಸ್ತಕ ಓದುತ್ತಾ ಅದನ್ನು ಹಂಗೆ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಂಡೆ. ಇನ್ನೇನು ಈ ಕಸ ನೋಡಿದರೆ ನನಗಂತೂ ತಲೆನೋವು ಬರ್ತಾಗಲೆಲ್ಲ ಹೋಯ್ತತೆ ತಂದು ತಂದು ಈ ಗಾಳಿ ರಾಯ. ಇವಾಗ ಕಸ ಹೊಡಿಬೇಕು, ಇನ್ನು ಉಳಿದ ಕೆಲಸ ಏನಿದಾವೆ ಅವನ್ನೆಲ್ಲ ಮಾಡಬೇಕು. ಇನ್ನೇನು ನಮ್ಮ ದನಗಳು ಇಂಥದಾಗ ಅವಕ್ಕೊಂದು ಸ್ವಲ್ಪ ಏನಾದರೂ ಹುಲ್ಲು ಹಾಕಿ ಇವಾಗ ಉಳ್ದಿರೋ ಕೆಲಸ ಎಲ್ಲ ಮಾಡ್ತೀನಿ. ಈ ಕಡೆ ಮೋಡ ಆಗೈತೆ ಇವತ್ತು, ಅಲ್ಲಿ ಮೋಡ ಇಲ್ಲ, ಅಲ್ಲಿ ಎಲ್ಲ ಬಟ ಬಯಲಾಗೈತೆ. ಇವತ್ತಿನ ವಾತಾವರಣ ಹೀಗೈತೆ ನೋಡಿ ಅಷ್ಟೇ. ಇಲ್ಲಿ ಮೋಡ ಆಗಿರೋದು ಇಲ್ಲೇ, ಇನ್ನೆಲ್ಲೂ ಇಲ್ಲ. ಸೊ ಇನ್ನೇನು ದನಗಳಿಗೆ ಒಂದು ಸ್ವಲ್ಪ ಹುಲ್ಲು ಹಾಕ್ತೀನಿ. ಹಾಕ್ನಾ ನೋಡಿ ಸ್ನೇಹಿತರೆ, ನನ್ನ ಅಮ್ಮನ ನೋಡೋಣ ಅಂತ ಹೋಗೋಣ ಅಂತಿದ್ರೆ ಬಿಡೋಂಗೆ ಇಲ್ಲ, ಇದು ಬಿಡ್ತಿಲ್ಲ. ಅವಳಿಗೆ ಸಿನ್ನಾಟ, ನನಗೆ ಪ್ರಾಣ ಸಂಕಟ ಅಲ್ಲಿ. ತೆಗಿ ಬಿಡಮ್ಮ, ಗಾ ಮುಷ್ಣಿ ಬಿಡ್ತೀನಿ ಬಿಡು, ತೆಗಿ, ನೋವಾಗುತ್ತೆ ತೆಗಿಯಮ್ಮ. ನೋಡು ಅವಳಿಗೆ ಇನ್ನೆಷ್ಟು ಶಕ್ತಿ ಇದ್ದತ್ತು, ನನ್ನನ್ನೇ ಇಕ್ತೀಯ ಇಲ್ಲ ನೋಡೋಣ. ನಾನ ನೀನ ನೀನು ಸೇರಂದ್ರೆ ನನ್ನ ಸವ ಸೇರು. ತೆಗೆ ಬಿಡು, ಅಲ್ಲೂ ಭಾಳ ಚೂಪುಗದಾವ ಇವಳವು. ತೆಗೆಯಮ್ಮ, ಗಾ ಕಿಟ್ಕೆ ತಾಣನ ಬಿಟ್ಟಗೇನೆ, ಒಟ್ಟು ಬಿಟ್ಟಗೇನೆ ಬಿಡಲ್ಲ ಅವಳು ಪ್ಯಾಂಟ್ನ ಇವಾಗ. ತೆಗೆಯಮ್ಮ. ಸ್ನೇಹಿತರೆ ಅಲ್ಲಿ ನೋಡಿ ಸನ್ಸೆಟ್ಟಿಂದು ಬೀಳ್ತೈತೆ ಬೆಳಕು. ಈ ಕಡೆ ಬೀಳಲ್ಲ, ಯಾಕಂದ್ರೆ ಇಲ್ಲಿ ಅಡಿಕೆ ಗಿಡ ಇದಾವಲ್ಲ, ಸೊ ಅದಕ್ಕೋಸ್ಕರ ಈ ಕಡೆ ಸೈಡಿಂದ ಬೀಳಲ್ಲ ಅಲ್ಲ, ಆ ಕಡೆ ಸೈಡ್ ಮಾತ್ರ ಬೀಳ್ತತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅದು ಬೆಳಕು, ವಾತಾವರಣನೇ ಒಂಥರ ಚೆನ್ನಾಗಿ ಕಾಣ್ತೈತೆ ಆ ಕಡೆ. ಇದು ಬೆಳಕು ಈ ಕಡೆ ಬೀಳಲ್ಲ, ಯಾಕಂದ್ರೆ ಅಡಿಕೆ ಗಿಡ ಎಲ್ಲ ಅಡ್ಡ ಅದಾವಲ್ಲ, ಬೇವಿನ ಗಿಡ ಅಡ್ಡ ಐತೆ, ವಾಟ ವಾಲೆ ಐತಿ, ಇನ್ನೇನು ಬೀಳಲ್ಲ. ಚೆನ್ನಾಗೆ ಇವತ್ತು ನೋಡಿದೀನಿ ಸೂರ್ಯ ಇಷ್ಟು ದಿನಕ್ಕೆ ನೋಡಿ, ಇಲ್ಲಿಗೆ ಐದಾರು ದಿನ ಸೂರ್ಯನೇ ನೋಡಿರ್ಲಿಲ್ಲ. ಸೂರ್ಯನ ತೋರಿಸ್ತೀನಿ ಬರ್ರಿ, ಸೂರ್ಯ ಅಸ್ತ ಆಗದ್ನ ಎಷ್ಟು ಫೋಕಸ್ ಆಗಿ ಬೀಳ್ತದಾನಂದ್ರೆ, ಆಲೆ ಟೈಮು ಆರು ಇಪ್ಪತ್ತಾರು ನೋಡಿ ಹೆಂಗ್ ಬೀಳಕತ್ತಿದಾನೆ, ನನ್ನ ಕಣ್ಣಿಗಂತೂ ಸರಿಯಾಗಿ ಹೊಡಿಯಕತ್ತಿದಾನೆ. ಅಪ್ಪಾ ದೇವ್ರೆ, ಇಲ್ಲಿ ಸುತ್ತರ ನೋಡಿ ಎಷ್ಟು ಚೆನ್ನಾಗೆ ನೋಡಿ ನನ್ನ ಶ್ಯಾಡೋ ಇನ್ ಚೆನ್ನಾಗಿ ಕಾಣ್ತೈತಲ್ಲ ನನ್ನ ಶ್ಯಾಡೋ.
ಅಲ್ಲಿ ನಮ್ಮ ತೆಂಗಿನ ಮರ ಕೆಲವೊಂದು ಅಲ್ಲಿ ಅಡ್ಡದವ, ಅಲ್ಲಿ ನೆಳ್ಳೈತೆ, ಇಲ್ಲಿ ಬಿಸಿಲೈತೆ, ಅಲ್ಲಿ ಬಿಸಿಲೈತೆ ನೋಡಿ. ಏ ಇವತ್ತು ಡಿಫ್ರೆಂಟ್, ಇಷ್ಟೊತ್ನಾಗ ಇಷ್ಟು ಫೋಕಸ್ನಾಗ ಬೀಳ್ತಾನ ಅಂದ್ಕೊಂಡಿರ್ಲಿಲ್ಲ ನೋಡಿ. ಸೂರ್ಯ ನನ್ನ ಮುಖದ ಮೇಲೆ ಬೀಳ್ತದಾನೆ. ಎಷ್ಟು ದಿನ ಆಗೈತೆ ಗೊತ್ತಾ ಇವನನ್ನು ನೋಡಿ? ಭಾಳ ದಿನ ಆಯಿತು, ತುಂಬ ದಿನ ಅಂದರೆ ತುಂಬ ದಿನ ಆಯಿತು ನೋಡಿ. ಸೂರ್ಯಾಸ್ತ ಇಲ್ಲಿವರೆಗೂ ನಾನು ಈ ಥರ ನೋಡಿರಲಿಲ್ಲ, ಇದೇ ಮೊದಲು. ಸಖತ್ತಾಗಿತ್ತು, ಚೆನ್ನಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.